ನಮಸ್ತೆ ವೀಕ್ಷಕರೇ, ಸಾಲದ ಸುಳಿಗೆ ಸಿಕ್ಕಿ ಹಾಕಿಕೊಂಡಿದ್ದೀರಾ? ಈ ದೇವಿ ದರ್ಶನ ಮಾಡಿ ಆರತಿ ಮಾಡಿ ನೋಡಿ. ಪ್ರತಿ ಮಂಗಳವಾರ ಶುಕ್ರವಾರ bellada Arati ಮಾಡುವುದರಿಂದ 3 ವಾರ ಬೆಲ್ಲದ ದೀಪ ಹಚ್ಚಿದರೆ ಬೇಡಿದ ವರವನ್ನು ಕೊಡುವ ಶ್ರೀ Annapurneshwari ದೇವಿ ನಿಮ್ಮ ಸಕಲ ಕಷ್ಟವನ್ನು ಕೂಡ ನಿವಾರಣೆ ಮಾಡುತ್ತಾಳೆ. ಹಾಗಿದ್ರೆ ಎಲ್ಲಿ ಬರೋದು ಈ ದೇವಸ್ಥಾನ? ಅತ್ತಿವಟ್ಟ ಶ್ರೀ Annapurneshwari ಕ್ಷೇತ್ರ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗೆ ಕೊಟ್ಟಿರುವ ನಂಬರನ್ನು ಸಂಪರ್ಕಿಸಿ. ಹೀಗೆ ನಮ್ಮ ಚಾನಲನ್ನು ವೀಕ್ಷಿಸುತ್ತೀರಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు.